ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇಂಡಿಯಾದಿಂದ ಹನ್ನೆರಡು ಪ್ಲೇಸ್ಗಳು ಯು ಎನ್ ಎಸ್ ಕೆ ಸೈಟ್ ಸೈಟ್ಗೆ ಸೇರಿಸಲಾಗಿದೆ. ಅದರಲ್ಲಿ ಒಂದಾದ LohagadFort. ಈ LohagadFort ಇರೋದು ಪುಣೆಯಿಂದ ಅರವತ್ತು ಕಿಲೋಮೀಟರ್ ದೂರದಲ್ಲಿ ಒಂದು ಮಾವಳ್ ಅಂತ, ಲೋನಾವಳ ಹತ್ರ ಇರುವ ಮಾವಳದಲ್ಲಿ ಈ ಫೋರ್ಟ್ ಇದೆ. ಈ ಫೋರ್ಟ್ನ ವಿಶೇಷತೆ ಏನಂದ್ರೆ, ಶಿವಾಜಿ ಮಹಾರಾಜರ ಕಾಲದಲ್ಲಿ ತುಂಬಾ ಪಾಪ್ಯುಲಾರಿಟಿ ಪಡೆದುಕೊಂಡಂತ ಈ ಫೋರ್ಟ್ ಅನ್ನ. ನಮಸ್ಕಾರ ಕರ್ನಾಟಕ ಮಂದಿ, ನಾನು ನಿಮ್ಮ ಅಮೋಘ್. ನಾವು ಈ ಫೋರ್ಟ್ನ ಬಗ್ಗೆ ಇವತ್ತು ಯಾಕೆ ಹೇಳ್ತೀವಿ ಅಂದ್ರೆ, ಈ ಫೋರ್ಟ್ನ ಎಕ್ಸ್ಪ್ಲೋರ್ ಮಾಡಕ್ಕೆ ನಾವು ಬಂದಿರೋದು. ಸೊ ಇದನ್ನ ಈ ಫೋರ್ಟ್ನಲ್ಲಿ ಏನಿದೆ ಏನೇನಿಲ್ಲ ಅಂತ ಎಕ್ಸ್ಪ್ಲೋರ್ ಮಾಡೋಣ. ಜೊತೆಗೆ ನೀವು ಕೂಡ ಈ ಈ ಹಿಸ್ಟ್ರಿ ಬಗ್ಗೆ ನಿಮಗೇನಾದ್ರೂ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ಟಿಕೆಟ್ ಕೌಂಟರ್, ಎಲ್ಲರೂ ಟಿಕೆಟ್ ತಗೊಂಡು ಒಳಗಡೆ ಬಿಡಲಾಗುತ್ತೆ.
दोन.
ಒಬ್ರಿಗೆ ಇಪ್ಪತ್ತು ರೂಪಾಯಿ ಟಿಕೆಟ್ ಇಲ್ಲಿ.
हा, हे घ्या तुमचे.
ದೋನ್.
दोन पन्नास सुट्टा नाही का सर?
ನೈನ್ ಸಾರಿ, ಇಪ್ಪತ್ತೈದು ರೂಪಾಯಿ ಟಿಕೆಟ್ ಒಬ್ಬರಿಗೆ.
एक, दोन, तीन, चार, पाच. हा, हे घ्या.
Thank you. Ticket.
हा, तिकीट घ्या. हा, तुमचं ऑनलाईन ऑनलाईन तिथे स्कॅन करा. चला पुढे.
ಈ ಫೋರ್ಟ್ ಬಗ್ಗೆ ಹೇಳೋದಾದ್ರೆ ತುಂಬಾ ರಾಜ ಮನೆತಗಳ ಮನೆತನಗಳು ಈ ಫೋರ್ಟ್ ಅನ್ನ ಆಳಿದ್ದಾರೆ. ಅದರಲ್ಲಿ ಫಸ್ಟ್ ಬಂದಿದ್ದೆ ಬಾದಾಮಿಯ ಚಾಲುಕ್ಯರು. ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ಹದಿಮೂರು ಮತ್ತು ಹದಿನಾಲ್ಕನೇ ಶತಮಾನದಲ್ಲಿ ಈ ಫೋರ್ಟ್ ನ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಯ್ತು. ಅಲ್ಲಿಂದ ಮರಾಠರವರೆಗೂ ಈ ಫೋರ್ಟ್ ನ ಪ್ರತಿ ಹಂತ ಹಂತವಾಗಿ ಕನ್ಸ್ಟ್ರಕ್ಟ್ ಮಾಡಲಾಗಿತ್ತು. ಅದರಲ್ಲಿ ಮೇನ್ಲಿ ಚಾಲುಕ್ಯರಾದ ನಂತರ ಬಹಮನಿ ಸುಲ್ತಾನರು, ಮೊ- ಮೊಘಲರು, ಆಮೇಲೆ ಹದಿನೆಂಟುನೂರ ಹದಿನೆಂಟರಲ್ಲಿ ಬ್ರಿಟಿಷರು ಈ ಫೋರ್ಟ್ ಅನ್ನ ತಮ್ಮ ಕೈಗೆ ತೆಗೆದುಕೊಳ್ಳುತ್ತಾರೆ. ಆ ಹದಿನೆಂಟುನೂರ ಹದಿನೆಂಟು ಆದ ನಂತರ ಈ ಫೋರ್ಟ್ ಹೇಗಿದೆ ಅನ್ನೋದೇ ತುಂಬಾ ಕ್ಯೂರಿಯಸ್. ಸೊ ಫಸ್ಟ್ ಲೆವೆಲ್ ಬಂದಾದ್ಮೇಲೆ ಈ ಫೋರ್ಟ್ ಹಿಂದ್ಗಡೆಯಿಂದ ಹೇಗೆ ಕಾಣುತ್ತೆ, ಇದೇನೆ ಬ್ಯಾಕ್ ಸೈಡ್ ಕಾಣ್ತಿದೆ, ಇದು ಪವನಾ ಡ್ಯಾಮ್ ಅಂತ. ಅದರ ಆಚೆಗೆ ಇನ್ನು ಎರಡು ಫೋರ್ಟ್ ಇದೆ, ತುಂಗಾ ಫೋರ್ಟ್ ಮತ್ತೆ ತಿಕಾನಾ ಫೋರ್ಟ್. ಸೊ ಇವೆಲ್ಲವೂ ಇಲ್ಲಿಂದ ಮಾನಿಟರ್ ಮಾನಿಟರ್ ಆಗ್ತಿತ್ತು. ಅವೇ ಈ ಫೋರ್ಟ್ ಮೇನ್ಲಿ ಬಂದ್ಬಿಟ್ಟು ಸೈನಿಕರ ವಿಶ್ರಾಂತಿ ಸ್ಥಳವಾಗಿತ್ತು. ಹಲೋ. ಈ ಫೋರ್ಟ್ ನ ಮುಖ್ಯ ವಿಶೇಷತೆ ನೋಡೋದಾದ್ರೆ, ಮೊದಲೆಲ್ಲ ಮೇನ್ಲಿ ಇದನ್ನ ಯೂಸ್ ಮಾಡ್ತಿ ಮಾಡ್ತಿರೋದು ಖಜಾನೆ ಇಡೋ ಸಲುವಾಗಿ. ಶಿವಾಜಿ ಮಹಾರಾಜರು ಸೂರತ್ ಲೂಟ್ ನಂತರ ಆ ಖಜಾನೆಯನ್ನು ಈ ಫೋರ್ಟ್ ನಲ್ಲಿ ತಂದಿಡ್ತಿದ್ರು. ಅದು ಆದ್ಮೇಲೆ ಸೈನಿಕರ ವಿಶ್ರಾಂತಿ ಸ್ಥಳ ಕೂಡ ಇ- ಇಲ್ಲೇ ಆಗ್ತಿತ್ತು. ಸೊ ಅದು ಆದ್ಮೇಲೆ ಯಾವ್ದಾದ್ರು ಮೇನ್ ಡಿಸ್ಕಷನ್ ಮಾಡಿ ಯಾವ್ದಾದ್ರು ಒಂದು ಡಿಸಿಷನ್ ತಗೊಳಕ್ಕೆ ಈ ಫೋರ್ಟ್ ಅನ್ನೇ ಯೂಸ್ ಮಾಡ್ತಿದ್ರು. ಸೊ ಅದ್ರ ಸಲುವಾಗಿ ಇದು ಮೇನ್ ಫೋರ್ಟ್ ಆಗಿತ್ತು.
मग तू दुसरी काही बोल रे. आता दिसतंय का? हा.
ಇಲ್ಲಿ ನೋಡಕ್ಕೆ ಮೇನ್ ಏನೇನ್ ಇದೆ ಅಂದ್ರೆ, ಫಸ್ಟಿಗೆ ಎಂಟ್ರಿ, ಎಂಟ್ರಿ ಆದ್ಮೇಲೆ ನಾಲ್ಕು ಲೆವೆಲ್ ನಾಲ್ಕು ಲೆವೆಲ್ ಅಲ್ಲಿ ಮೇನ್ ಡೋರ್ ಇದೆ, ಅಂದ್ರೆ ಮೇನ್ ಗೇಟ್ ಇದೆ. ಫಸ್ಟ್ ಬರೋದು ನಮ್ಗೆ ಗಣ ಗಣೇಶ್ ದರ್ವಾಜ, ನೆಕ್ಸ್ಟ್ ಬರೋದು ನಾರಾಯಣ್ ದರ್ವಾಜ, ಅದು ಆದ್ಮೇಲೆ ಗಣೇಶ್ ಸಾರಿ ಹನುಮಾನ್ ದರ್ವಾಜ, ಅದು ಆದ ನಂತರ ಲಾಸ್ಟಿಗೆ ಬರೋದೇ ಮಹಾ ದರ್ವಾಜ. ಈ ನಾಲ್ಕು ಹೇಳಿದ ಹಾಗೆ ಇದು ಫಸ್ಟ್ ಬರೋದು ಗಣೇಶ್ ದರ್ವಾಜ. ಈ ಡೋರ್ ನೋಡಿ, ಆ, ಸುಮಾರು ನಾನೂರು ವರ್ಷಗಳ ಹಿಂದೆ ಮಾಡಿರ್ತಕ್ಕಂಥದ್ದು. ಆದ್ರೂ ಸ್ಟಿಲ್ ಇದು ತುಂಬಾ ಆ, ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಆಮೇಲೆ ಮೇನ್ಲಿ ಇದನ್ನ ಇದನ್ನ ಏನಕ್ಕೆ ಪ್ರೊವೈಡ್ ಮಾಡ್ತಿದ್ರು ಅಂದ್ರೆ, ಮೊದಲು ಆ, ಈ ಡೋರ್ ಮುರಿಯಕಂತಾನೆ ಆನೆ ಮತ್ತು ಕುದುರೆಗಳಿಂದ ತಂದು ಈ ಡೋರಿಗೆ ಮುರಿಯೋಗೋಸ್ಕರನೇ ಅದಕ್ಕೆ ಡಿಕ್ಕಿ ಹೊಡಿಸ್ತಿದ್ರು. ಆ ಅದನ್ನ ತಡೆಗಟ್ಟಗೋಸ್ಕರ ಇದನ್ನ ಪ್ರೊವೈಡ್ ಮಾಡಿರ್ತಾರೆ. ಗಣ ಗಣೇಶ ದರ್ವಾಜ ಆದ ನಂತರ ಆ, ಇದು ರೈಟ್ ಸೈಡಿಗೆ ಇದು ಏನಕ್ಕೆ ಇರುತ್ತೆ ಅಂದ್ರೆ ದ್ವಾರಪಾಲಕರು ಕಾಯೋಗೋಸ್ಕರ ಇರುವಂತ ಸ್ಥಳ, ಅವರಿಗೂ ಅವರಿಗಾಗಿ ಮೀಸಲಾಗಿರುತ್ತೆ. ಇದು ನೋಡಿ ತೋಪಗಳು, ಮೊದಲೆಲ್ಲ ಯುದ್ಧದ ಸಮಯದಲ್ಲಿ ಇದನ್ನ ಯೂಸ್ ಮಾಡ್ತಿದ್ರು. ಸೊ ತುಂಬಾ ಇನ್ನು ಸ್ಟ್ರಾಂಗ್ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ.
ಇದು ನೋಡಿ ಕ್ಲಿಯರ್ ಆಗಿ ಅಲ್ಲಿ ಯಾರಾದ್ರೂ ಬರ್ತಿದ್ರೆ ಇಲ್ಲಿ ನಿಂತು ವಾಶ್ ಮಾಡಕ್ಕಂತ ಇರುವಂತ ಪ್ರೊವೈಡ್ ಮಾಡಿದ ಮಾಡಿದ್ದಾರೆ. ನಾವು ಇವಾಗ ಒಂದು ಅರ್ಧ ಬಂದಾಯ್ತು. ಸೊ ಮೇಲ್ಗಡೆ ಹೇಗಿದೆ ಅಂತ ನೋಡಿ. ಇನ್ನೂ ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇರುವಂತಹ ಈ ಫೋರ್ಟ್ ನ ನಿಮ್ಗೆ ನೋಡಕ್ ಸಿಗುತ್ತಾ. ತುಂಬಾ ಚೆನ್ನಾಗಿ ಕನ್ಸ್ಟ್ರಕ್ಟ್ ಮಾಡಿರುವಂತಹ ಫೋರ್ಟ್ ಇದು. ಈ ಕಡೆದು ಇದು ಮೇಲ್ಗಡೆ ಹೋಗುವ ದಾರಿ, ಇದು ಕೆಳಗಡೆ ತುಂಬಾ ಇಲ್ಲಿ ಇವರಿಗಾಗಿ ಇರತಕ್ಕಂತ ಗುಪ್ತ ಪ್ಲೇಸ್ಗಳು ಕೂಡ ಇದೆ. ಆಮೇಲೆ ಇದನ್ನ ನೋಡಿ, ಯಾರಾದ್ರೂ ಮೇ ಕೆಳಗಿಂದ ಹತ್ತಿ ಬಂದಾಗ ಇಲ್ಲಿಂದ ಶೂಟ್ ಮಾಡ್ತಿದ್ರು ಒಂದು, ಇಲ್ಲಾಂದ್ರೆ ಅವ್ರ ಮೇಲೆ ಬಂಡೆಗಲ್ಲು, ಇಲ್ಲ ಕಾಯ್ದ ಸುರಿದ ಎಣ್ಣೆ, ಇಲ್ಲ ಇಲ್ಲಿಂದ ಗನ್ಗಳಿಂದ ಹೊಡೀತಿದ್ರು. ಅದಕ್ಕೋಸ್ಕರ ಇದನ್ನೆಲ್ಲ ಪ್ರೊವೈಡ್ ಮಾಡಿದ್ದಾರೆ. ಇಲ್ಲೊಂದು ಗುಹೆ ಇದೆ ನೋಡಿ ಹೇಗಿದೆ ಅಂತ, ಏನ್ ಗೊತ್ತಿಲ್ಲ. ತುಂಬಾ ಸೂಕ್ಷ್ಮವಾಗಿ ಗಣೇಶ್ ದರ್ವಾಜ ಆದ ನಂತರ ನೆಕ್ಸ್ಟ್ ನಮ್ಗೆ ಸಿಗೋದು ನಾರಾಯಣ್ ದರ್ವಾಜ. ಬಾ, ಇದು ನಾರಾಯಣ ದರ್ವಾಜ. ಇದಕ್ಕೆ ಯಾವುದೇ ತರಹದ ಡೋರ್ ಶಟರ್ಸ್ ಇಲ್ಲ. ಫಸ್ಟ್ ಬಂದಾಗ ನೀವು ನೋಡಿದ್ರೆ ಗಣೇಶ್ ದರ್ವಾಜ್ಗೆ ಶಟರ್ಸ್ ಇತ್ತು, ಬಟ್ ಇಲ್ಲಿ ಯಾವುದೇ ತರಹದ ಶಟರ್ಸ್ ಇಲ್ಲ. ಇದು ನೋಡಿ, ಮೊದಲೇ ಕುಡಿಯುವ ನೀರಿನ ಸಲುವಾಗಿ ಯೂಸ್ ಮಾಡುವಂತ ಟ್ಯಾಂಕ್ ಇದಾಗಿತ್ತು. ಇವಾಗ ನೋಡಿದ್ರೆ full crystal crystal clear water ಇದೆ ಇಲ್ಲಿ. ತುಂಬಾ ಚೆನ್ನಾಗಿರೋದು. ಮೊದ್ಲಿನ ಜನರು ಯೂಸ್ ಮಾಡ್ತಕ್ಕಂತ ವಾಟರ್ ಟ್ಯಾಂಕ್ ಇದಾಗಿದ್ದು.
ಈ ಫೋರ್ಟ್ ನ ಇದು ಕೊನೆಯ ದರ್ವಾಜ, ಇದು ಮಹಾ ದರ್ವಾಜ. ನೀವು ನೋಡಿದ್ರಿ ಫಸ್ಟಿಗೆ ಗಣೇಶ್ ದರ್ವಾಜ, ನಾರಾಯಣ್ ದರ್ವಾಜ, ಅದು ಆದ್ಮೇಲೆ ಹನುಮಾನ್ ದರ್ವಾಜ, ಲಾಸ್ಟಿಗೆ ಬರೋದೇ ಮಹಾ ದರ್ವಾಜ. ನಿಮಗೆ ಒಂದು ಇಲ್ಲಿ ಏನಂದ್ರೆ ಫಸ್ಟ್ ದರ್ವಾಜ ಮತ್ತು ಲಾಸ್ಟ್ ದರ್ವಾಜೆಗೆ ಎರಡಿಗೂ ಸೆಟ್ರಸ್ ಇದೆ, ಮಿಕ್ಕಿದ ಯಾವುದೇ ಆ ದರ್ವಾಜೆಗೆ ಸೆಟ್ರಸ್ ಇಲ್ಲ. ಸೊ ಮೇನ್ಲಿ ತುಂಬಾ ಸೇಫ್ಟಿ ಪರ್ಪಸ್ ಆಗಿ ಮಾಡಿರ್ತಕ್ಕಂತ ಈ ಡೋರ್ನ ಇನ್ನೂ ಒಳ್ಳೆ ಕಂಡೀಷನ್ ಇರುವ ಇರುವಲ್ಲಿ ಜೊತೆಗೆ ಈ ಫೋರ್ಟ್ ನ ಮ್ಯಾಪ್. ಸೊ ಇದು ಆಕ್ಚುಲಿ ಟ್ರಯಾಂಗಲ್ ಶೇಪ್ ಅಲ್ಲಿ ಇರುವುದು. ಇದು ಲಾಸ್ಟಿಗೆ ಇಲ್ಲೇನ್ ಕಾಣ್ತದೆ, ಇದು ವಿಂಚು ಕಡ್ ಅಂತ ಹೇಳ್ತಾರೆ. ಸೊ ಈ ಮ್ಯಾಪ್ ಅಲ್ಲಿ ನೀವು ಇಟ್ಕೊಂಡ್ರೆ ಈ ಫೋರ್ಟ್ ಅಲ್ಲಿ ಯಾವ ಕಡೆ ಹೋಗ್ಬೋದು ಎಲ್ಲ ಮೆನ್ಷನ್ ಇದೆ. ಇದನ್ನ ಸ್ಕ್ರೀನ್ ಶಾಟ್ ಇಟ್ಕೊಂಡ್ರೆ ನಿಮ್ಗೆ ಈಸಿ ಆಗುತ್ತೆ, ಯಾವ ಪ್ಲೇಸ್ ಎಲ್ಲಿದೆ. ಸೊ ಇದರಿಂದ ನೀವು ತಿಳ್ಕೊಬಹುದು. ಫೈನಲಿ ನಾವು ಮೇಲ್ಗಡೆ ಬಂದಾಯ್ತು. ಮೇಲ್ಗಡೆ ಬಂದಾದ್ಮೇಲೆ ಇಲ್ಲಿ ಏನೇನಿದೆ ಅಂತ ನೋಡೋಣ. ಸೊ ಇಲ್ಲಿ ಬಂದ್ಮೇಲೆ ನಮ್ಗೆ ಸಿಗೋದು ಎರಡು ತರದ್ದು. ಇಲ್ಲಿ ಇದು ಇರೋದು ಯಾ ಇಲ್ಲಿ ಉಸ್ತುವಾರಿ ಆಗಿರ್ತಕ್ಕಂತ ಯಾರಿದ್ರು ಅವರ ಸಮಾಧಿ ಬಂದ್ಬಿಟ್ಟು, ಅದ್ರ ಜೊತೆಗೆ ಸೈಡಿಗೆ ಏನಿದೆಯಲ್ಲ ಅದು ಕಾನ್ಫರೆನ್ಸ್ ಹಾಲ್, ಅಸೆಂಬ್ಲಿ ಹಾಲ್, ಏನಾದ್ರೂ ಡಿಸ್ಕಷನ್ ಎಲ್ಲ ಮಾಡಕ್ಕೆ ಅಂತ ಇರುವಂತ ಈ ಸಭಾಂಗಣ, ನಾವೇನ್ ಕನ್ನಡದಲ್ಲಿ ಸಭಾಂಗಣ ಸಭಾಂಗಣ ಅಂತ ಹೇಳ್ತೀವಿ, ಅದನ್ನು ನೋಡಕ್ ನಿಮ್ಗೆ ಇಲ್ಲಿ ಸಿಗುತ್ತೆ. ಇದು ಬಂದ್ಬಿಟ್ಟು ಮಹಾದೇವ್ ಟೆಂಪಲ್. ಇದು ಸುಮಾರು ಹತ್ತನೇ ಶತಮಾನದಿಂದ ಇರುವಂತ ಟೆಂಪಲ್. ಇಲ್ಲಿವರೆಗೂ ಇಷ್ಟೊಂದು ತುಂಬಾ ಚೆನ್ನಾಗಿ ನೋಡಕ್ ಸಿಗುತ್ತೆ. ಜೊತೆಗೆ ಮುಂದ್ಗಡೆ ಇಲ್ಲಿ ನಿಮ್ಗೆ ನಂದಿ ನೋಡಕ್ ಸಿಗುತ್ತೆ. ಆಮೇಲೆ ಹನುಮಾನ್ ಮೂರ್ತಿ ಇದೆ. ಇದು ಮಹಾದೇವ್ ಟೆಂಪಲ್ ಮುಂದ್ಗಡೆ ಇರುವಂತದ್ದು. ಇದು ತ್ರಯಾಂಬಿಕ ಟ್ಯಾಂಕ್, ಸ್ಟೆಪ್ ಸ್ಟೆಪ್ವೆಲ್ ಏನಂತೀವಿ ಅದು. ಇದೆಲ್ಲ ಇದು ಪೇಶ್ವೆ ಅವರ ಕಾಲದಲ್ಲಿ ಕನ್ಸ್ಟ್ರಕ್ಟ್ ಮಾಡಿದ್ದು. ಇನ್ನೂ ಆದ್ರೂ ನೋಡಕ್ ಸಿಗುತ್ತೆ ನಿಮ್ಗೆ. ಮೇನ್ಲಿ ಇದ್ರ ಉದ್ದೇಶ ಬಂದ್ಬಿಟ್ಟು ವಾಟರ್ ಸ್ಟೋರೇಜ್, ಅದು ಬಿಟ್ರೆ ಬೇರೆ ಯಾವುದೇ ತರದ ಇದು ಇಲ್ಲ. ಡ್ರಿಂಕಿಂಗ್ ವಾಟರ್ ನೀವು ಕೆಳಗಡೆ ನೋಡಿದ್ರಿ, ಅದು ಕೆಳಗಡೆ ಇರುವಂತದ್ದು. ಇಲ್ಲಿ ಇರೋದು ಸ್ಪೆಷಲಿ ಯೂಸ್ ಸಲುವಾಗಿ ಮಾಡಿರುವಂತ ಇದು ಪೇಶ್ವೆ ಅವರ ಕಾಲದಲ್ಲಿ ಕನ್ಸ್ಟ್ರಕ್ಟ್ ಮಾಡಿಲ್ಲ ಮಾಡಲಾಗಿದೆ. ಈ ಫೋರ್ಟ್ ಅನ್ನೋದು ಚಾಳುಕ್ಯ ಹದಿಮೂರು ಮತ್ತು ಹದಿನಾಲ್ಕನೇ ಶತಮಾನದಲ್ಲಿ ಚಾಳುಕ್ಯರು ಇದಕ್ಕೆ ಅಡಿ ಅಡಿಪಾಯ ಹಾಕ್ತಾರೆ. ಅಲ್ಲಿಂದ ಕನ್ಸ್ಟ್ರಕ್ಟ್ ಆಗ್ತಾ ಆಗ್ತಾನೆ ಬಂದು ಬಟ್ ತುಂಬಾ ರಾಜಮನೆತನಗಳ ಆಳಿದ ನಂತರ ಲಾಸ್ಟಿಗೆ ಬ್ರಿಟಿಷರ ಕೈ ವಶ ಹೋಗುತ್ತೆ. ಮೊದಲಿಗೆ ಚಾಳುಕ್ಯರು, ಚಾಳುಕ್ಯರಾದ ನಂತರ ಬಹಮನಿ ಸುಲ್ತಾನರು, ನಂತರ ಮೊಘಲರು. ಈ ಮೊಘಲರು ಈ ಫೋರ್ಟ್ ಮೊದಲ ಬಿಜಾಪುರದ ಆದಿಲ್ ಶಾಹಿ, ಏನು ಸೌತ್ ಇಂಡಿಯಾದ ಸುಲ್ತಾನನಾಗಿರುವಂತ ಆದಿಲ್ ಶಾಹಿ ಹತ್ರ ಇರುತ್ತೆ. ಗೋಲ್ಕೊಂಡ ಕರ್ನಾಟಕದಲ್ಲಿ ಕುತುಬ್ ಶಾಹಿ ಇರುತ್ತೆ. ಆಮೇಲೆ ಮೊಘಲರ ದೊರೆಯಾದ ಔರಂಗಜೇಬ್, ಇವರೆಲ್ಲ ಈ ಫೋರ್ಟ್ ಅನ್ನ ಆಳ್ವಿಕೆ ಮಾಡ್ತಾರೆ. ಬಟ್ ಆ ಟೈಮಲ್ಲಿ ಶಿವಾಜಿ ಮಹಾರಾಜರಿಗೆ ಬಂದಿರೋದು ಏನಂದ್ರೆ ಸ್ವರಾಜ್ಯ ಸ್ಥಾಪನೆ ಮಾಡ್ಬೇಕು. ಸ್ವರಾಜ್ಯ ಸ್ಥಾಪನೆ ಮಾಡ್ಬೇಕು ಅಂದಾಗ ಈ ಫೋರ್ಟ್ ಅನ್ನೆಲ್ಲ ಮೊಘಲರ ಆಡಳಿತದಲ್ಲಿರುತ್ತೆ. ಆ ಫೋರ್ಟ್ ಅನ್ನ ಅವರು ಕ್ಯಾಪ್ಚರ್ ಮಾಡ್ಬೇಕಾಗುತ್ತ. ಆ ಸಲುವಾಗಿ ಈ ತುಂಬಾ ಗೆರಿಲ್ಲ ಯುದ್ಧ ಸಹಾಯದಿಂದ ಶಿವಾಜಿ ಮಹಾರಾಜರು ಈ ಫೋರ್ಟ್ ಅನ್ನ ಆದಿಲ್ ಶಾಹಿಯಿಂದ ವಶಪಡಿಸಿಕೊಳ್ಳುತ್ತಾನೆ. ವಶಪಡಿಸಿಕೊಂಡು ತನ್ನ ಖಜಾನೆವನ್ನು ಈ ಫೋರ್ಟಲ್ಲಿ ಇಡೋಕಂತಾನೆ ನೇಮಕ ಮಾಡ್ತಾನೆ.